ಗಾಳಿ ನೀರು ಎರಡೂ ನೀವು ವಿಷ ವಿಷ ತುಂಬಿಸ್ಕೊಂಡ್ಬಿಟ್ಟು ಬದುಕ್ತೀವಿ ಅಂತ ದೇವರ ಹೆಸರಲ್ಲಿ. ಇಂಥ ಇಂಥದ್ದು ಯಾವ ದೇವ್ರ ತಾನೇ ನಮಗೆ, ದೇವರು ನಮಗೆ ಒಳ್ಳೇದು ಮಾಡೋ ಬದಲು ಶಿಕ್ಷೆ ಕೊಡ್ತಾರೆ. ಸೊ ಇದನ್ನು ಹೇಳುವಾಗ ಮಾಡೋಕ್ಕೆ ಆಗೋದಿಲ್ಲ, ನಾವು ತಡೆಯೋಕೆ ಆಗೋದಿಲ್ಲ ಅಂದರೆ ಅದು ಎಷ್ಟು ಮಟ್ಟಿಗೆ ನಾವು ಅದನ್ನು ಜಸ್ಟಿಫೈ ಮಾಡ್ತಾಯಿದ್ದೀವಿ. ಯಾಕೆ ಆಗೋದಿಲ್ಲ? ಆಗೋದಿಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ ಇಲ್ಲಿ. ಸೊ ನನ್ನ ಪ್ರಕಾರವಾಗಿ ಇದು ಜನಗಳು ಇದನ್ನು ಕಟ್ಟುನಿಟ್ಟಾಗಿ ಅದನ್ನು ಹಿಡಿದು ಇದು ಬ್ಯಾನ್ ಮಾಡಿ, ಇಲ್ಲದಿದ್ದರೆ ನಿಮ್ಮ ಪೂಜೆಗೆ ಬರಲ್ಲ. ನೀವು ಇಂಥ ಒಂದು ಗಣೇಶನ ಮಡಗಿದ್ರೆ ನಿಮ್ಮ ಪೂಜೆಗೆ ನಾವು ಬರಲ್ಲ ಅಂತ ಬಾಯ್ ಕಟ್ ಮಾಡಲಿ. ಯಾರು ಮಾಡ್ತಾರೆ ಆಮೇಲೆ? ಎಲ್ರಿಗೂ ಗೊತ್ತಿದೆ ಇದನ್ನು. ಈಗ ನೀವು ಟಿ ವಿನಲ್ಲಿ ಹೇಳ್ತೀರಿ, ಇದು ಮಾಡಿಬಿಟ್ಟು ಹೇಳ್ಬೇಕು, ನೋಡಪ್ಪ ನೀವು ಮಡಗಿ ಮಡಗಿದ್ದೀರಿ, ನಾವು ಬರೋಲ್ಲ, ಅಥವಾ ಹೋಗಲಿ ಬರೋ ವರ್ಷದ ಅಂತ ಕೂಡ ನೀವು ಮಡಗಬೇಡಿ ಇದನ್ನು ಅಂದ್ಕೊಂಡು ಇಷ್ಟು ದುಡ್ಡು ಖರ್ಚು ಮಾಡಿ ನಾವು ಆರೋಗ್ಯನ ಕೆಡಿಸ್ಕೊಳ್ಳೋದಕ್ಕಲ್ಲ. ನಮ್ಮ ಆರೋಗ್ಯ ಒಂದೇ ಅಲ್ಲ, ಇಡೀ ವ್ಯವಸ್ಥೆಯ ಆರೋಗ್ಯನ ನಾವು ಮಾಲಿನ್ಯ ಮಾಡೋದು ಅಪರಾಧ. ಅದು ಡಿಸಿಂಟಿಗ್ರೇಟ್ ಆಗಲ್ಲ. ಮಣ್ಣಾಕಿದ ಅಂದ ತಕ್ಷಣ ಅದು ಮಣ್ಣು ಮಣ್ಣಾಗಿ ಮಣ್ಣಲ್ಲಿ ಸೇರ್ಕೊಂಡ್ಬಿಡುತ್ತೆ. ಇದು ನಾನ್ ಡಿಗ್ರೇಡಬಲ್. ಡಿಗ್ರೇಡ್ ಆಗದಿದ್ರೆ ಏನಾಗುತ್ತೆ, ಆ ಕೆರೆಗೆ ಸೇರಿದಾಗ ಕೆರೆನ ಕೆರೆಯಲ್ಲಿ ಇರ್ತಕ್ಕಂಥ ಜೀವಾಣುಗಳಿದೆಯಲ್ಲ, ಫಿಶ್ ಇರ್ಬೋದು, ಫಿಶ್ ಒಂದೇ ಅಲ್ಲ, ಬೆಡ್ಡಲ್ಲಿ, ಕೆರೆ ಬೆಡ್ಡಲ್ಲಿ ಮಿಲಿಯನ್ಸ್ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇರ್ತವೆ. ಅವೆಲ್ಲ ಉಸಿರಾಡೋಕ್ಕಾಗೋದಿಲ್ಲ. ಅದು ಸತ್ತೋಗ್ಬಿಟ್ರೆ ಕೆರೆಯಲ್ಲಿ ಇರ್ತಕ್ಕಂಥ ಕೆರೆನೂ ವಿಷ ತುಂಬೋದಕ್ಕೆ ಶುರುವಾಗುತ್ತೆ. ಸೊ ಕೆರೆಗೆ ವಿಷ ಹಾಕಿದ್ರೆ ಏನಾಗುತ್ತೆ, ಅಕಸ್ಮಾತ್ ಅಲ್ಲಿರ್ತಕ್ಕಂಥ ಮೀನು ಮತ್ತು ಇನ್ನೊಂದು ಏನಾದರೂ ತಿಂದರೆ ವಿಷ ಫುಡ್ ಚೈನ್ಗೆ ಎಂಟರ್ ಆಗಿಬಿಡುತ್ತೆ. ಫುಡ್ ಚೈನ್ಗೆ, ಫುಡ್ ವೆಬ್ ಅಂತ ಇದ್ದಿದ್ದಲ್ಲ, ಫುಡ್ ಚೈನ್ಗೆ ಎಂಟ್ರಾದರೆ ಅದು ನೀರು ಕುಡಿತೀವಲ್ಲ, ನಾವು ಅಂತರ್ಜಲಕ್ಕೂ ನೀರು ಹೋಗುತ್ತೆ. ಸೊ ಅಲ್ಲಿ ಪಾಯ್ಸನ್ ಆಗಿದ್ದು ಅದು ನ್ಯಾನೋ ಪರ್ಟಿಕ್ಯುಲೇಟ್ ಮ್ಯಾಟ್ರು ಹೋಗಿ ಸೇರಿಕೊಂಡಾಗ ಅದು ನಮಗೆ ಸ್ಟಮಕ್ಕಿಗೆ ಸೇರಿಕೊಂಡಾಗ ಆ ಸ್ಟಮಕ್ಕಿಂದ ಏನಾಗುತ್ತೆ, ಬ್ಲಡ್ ಸ್ಟ್ರೀಮ್ಗೆ ಹೋಗುತ್ತೆ. ಬ್ಲಡ್ ಸ್ಟ್ರೀಮ್ನಿಂದ ಏನಾಗುತ್ತೆ, ಹಾರ್ಟ್ಗೆ ಹೋಗುತ್ತೆ. ಹಾರ್ಟಿಂದ ಏನಾಗುತ್ತೆ, ಬ್ರೈನ್ಗೆ ಹೋಗುತ್ತೆ. ಈ ರೀತಿಯಲ್ಲಿ ಹ್ಯೂಮನ್ ಫಿಸಿಯಾಲಜಿ ಹಾಗೆಯೇ ಅನಿಮಲ್ ಫಿಸಿಯಾಲಜಿ, ಪ್ರಾಣಿಗಳ ಸತ್ತರೆ ನಮಗೇನು ಗೊತ್ತೂ ಆಗೋದಿಲ್ಲ. ಎಷ್ಟೋ ಲಕ್ಷ ಲಕ್ಷ ಮೀನು ಪ್ರತಿ ವರ್ಷವೂ ಸಾಯ್ತಾನೆ ಇರ್ತದೆ. ಅದಕ್ಕೆ ಕಾರಣಗಳೇನು ಅಂತ ನಾವು ಆಳವಾಗಿ ಅಧ್ಯಯನ ಮಾಡೋದೇ ಇಲ್ಲ. ಏನೋ ಒಂದು ರಿಪೋರ್ಟ್ ಮಾಡ್ತಾರೆ, ಮರ್ತೋಗ್ಬಿಡ್ತಾರೆ. ಯಾಕೆ ಬಂತು, ಏನು ಬಂತು, ಯಾರು ಹಾಕಿದ್ರು, ಏನು ವಿಷ ಹಾಕಿದ್ರು, ಅದೆಲ್ಲ ಥರೋ ಇನ್ವೆಸ್ಟಿಗೇಷನ್ನು ಇಂಡಿಯಾದಲ್ಲಿ ಮಾಡೋದಿಲ್ಲ. ಅದು ಬೇರೆ ದೇಶದಲ್ಲಿ ಏನು ಮಾಡ್ತಾರೆ ಅಂದರೆ, ಇದು ಸೋರ್ಸ್ ಏನು ಅಂದ್ಕೊಂಡು ಅದನ್ನು ಸಂಶೋಧನೆ ಮಾಡ್ತಾರೆ. ಅದು ಬೇಕಾದಷ್ಟು ಜನ ಪಿ ಎಚ್ ಡಿ ಮಾಡೋರಿಗೆ ಇದೇ ಟಾಪಿಕ್ಗಳು ಕೊಡ್ತಾರೆ. ಪಿ ಎಚ್ ಡಿ ಮಾಡಿದ್ರೆ ಬರೀ ಸುಮ್ಮನೆ ಪಿ ಎಚ್ ಡಿ ಹಂಗೆ ಕೊಡೋದಿಲ್ಲ. ಇಂಥದ್ದು ಏನಾದ್ರೂ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತಕ್ಕಂಥ ವಿಷಯನ ಯೂನಿವರ್ಸಿಟಿ ಪಿ ಎಚ್ ಡಿ ಮಾಡೋರು ಕೊಡ್ತಾರೆ. ನಮ್ಮ ಯೂನಿವರ್ಸಿಟಿಗಳಲ್ಲಿ ಅದನ್ನು ಮಾಡೋದು ನನಗೇನು ಅಷ್ಟು ಕಾಣಲಿಲ್ಲ. ಯಾಕೆಂದರೆ ನಾನು ಯೂನಿವರ್ಸಿಟಿಗಳ ಜೊತೆಲಿ ಸುಮಾರು ಕೆಲಸ ಮಾಡಿದ್ದೀನಿ. ಕೆಲಸ ಮಾಡುವಾಗ ಈ ಟಾಪಿಕ್ಗಳು ಕೊಡಿ, the eco ecology ಆರೋಗ್ಯದ ಮೇಲೆ, ಎಕೋ ಹೆಲ್ತ್ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳ ಮೇಲೆ ಅಧ್ಯಯನಗಳು ಬೇಕು. ಎಕಾಲಜಿ ಕೆಟ್ಟೋಗ್ಬಿಟ್ರೆ ಎಲ್ರಿಗೂ ರೋಗ ಬರುತ್ತೆ, ಪ್ರಾಣಿಗಳಿಗೊಬ್ಬರಿಗೆ ಅಲ್ಲ, ಮೀನೊಂದೇ ಅಲ್ಲ ಸಾಯೋದು. ಸೊ ಅಲ್ಲಿರ್ತಕ್ಕಂಥ ಮೀನು ತಿಂತಕ್ಕಂಥ ಒಂದು ಹದ್ದು ಸಾಯುತ್ತೆ. ಸೊ ಅಲ್ಲಿ ಕುಡಿತಕ್ಕಂಥ ನೀರು ಕುಡಿತಕ್ಕಂಥ ಪ್ರಾಣಿಗಳಿಗೂ ಕೂಡ ಅದು ಸೇರುತ್ತೆ. ಅವ್ರ ಹಾಲು ನಮಗೆ ಸೇರುತ್ತೆ, ತುಪ್ಪನೂ ನಮಗೆ ಸೇರುತ್ತೆ. ಹಾಲು, ತುಪ್ಪ, ಐಸ್ ಕ್ರೀಮು, ಬೇರೆ ಎಲ್ಲ ಏನು ಏನೆಲ್ಲ ನಾವು ತಿಂತೀವೋ ಆ ಫುಡ್ ವೆಬ್ಗೆ ಸೇರ್ಕೊಂಡ್ಬಿಟ್ರೆ ಅದು ನಮ್ಮ ಬ್ಲಡ್ ಸ್ಟ್ರೀಮ್ಗೆ, ಬ್ರೈನ್ಗೆ ಎಲ್ಲ ಬರುತ್ತೆ. ಈ ರೀತಿಯಾದಂಥ ಒಂದು ECO SYSTEM ಹೆಲ್ತ್ ಅನ್ನೋದು ಭಾಳ ಮುಖ್ಯ. ಸೊ ಇಂಥ ಒಂದು ಏನು ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ, ಒಂದು ಅಮ್ಯೂಸ್ಮೆಂಟ್ ಅಥವಾ ಪ್ಲೆಷರ್ಗೋಸ್ಕರ ದುಡ್ಡು ಖರ್ಚು ಮಾಡ್ತೀವಿ. ನಾವು ಯಾತಕ್ಕೆ ದುಡ್ಡು ಖರ್ಚು ಮಾಡ್ತೀವಿ ಅಂತಂದರೆ, ನಮಗೆ ದೇವರು ಆರೋಗ್ಯ ಕೊಡಲಿ, ಮುಂದಿನ ಪೀಳಿಗೆಗೆ ಆರೋಗ್ಯ ಕೊಡಲಿ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆರೋಗ್ಯ ಕೊಡಲಿ ಅಂತ ವಿನಾಯಕನ ಕೇಳ್ಕೊತೀವಿ ನಾವು. ವಿನಾಯಕನ ಕೇಳ್ಕೊಳ್ಳೋದು ನಾವು ಮಾಡುವಾಗ ವಿನಾಯಕನಿಗೇನೆ ವಿಷ ಹಾಕಿ, ಆ ವಿಷಯನ ನೀರಿಗೆ ಹಾಕಿ ಅದು ನಮಗೆ ಎಂಟ್ರಾಗುತ್ತೆ.